ತಮಗೆಲ್ಲರಿಗೂ ಕೂಡ ಸ್ವಾಗತ ಹಾಗೂ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ ಗೆಳೆಯರೇ. ಡಿಸೆಂಬರ್ ತಿಂಗಳ ಕಟಕ ರಾಶಿಯ ಒಂದು ಫಲಾನುಫಲಗಳು ಏನಿದೆ ಎಂಬುದನ್ನು ನೋಡೋಣ ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಎಲ್ಲರೂ ಕೂಡ ಸಬ್ಸ್ಕ್ರೈಬನ್ನು ಮಾಡಿ ವೀಕ್ಷಕರೇ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಹೊಸ ಹೊಸ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಕಟಕ ರಾಶಿಯವರಿಗೆ ತಿಂಗಳ ಪ್ರಾರಂಭದಲ್ಲೇ ಸ್ವಲ್ಪ ಕಷ್ಟಕರ ಕಷ್ಟಗಳು ಬರುವಂಥ ಸಾಧ್ಯತೆ ಇದೆ. ಅದು ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದೇ ಆಗಿರ್ಬೋದು, ಅಥವಾ ಒಂದು ಹಣ ಹಣಕಾಸಿಗೆ ಸಂಬಂಧಪಟ್ಟಿದ್ದೇ ಆಗಿರ್ಬೋದು, ಅಥವಾ ಒಂದು ವ್ಯಾಪಾರಕ್ಕೆ ಸಂಬಂಧಪಟ್ಟಿದ್ದೇ ಆಗಿರ್ಬೋದು. ಇದು ಯಾಕಾಗುತ್ತಪ್ಪ ಅಂತ ನಾವು ನೋಡಿದಾಗ, ನಿಮ್ಮ ಹಿತಶತ್ರುಗಳು ನಿಮ್ಮ ಮೇಲೆ ಭಾಳಷ್ಟು ಕೆಟ್ಟ ದೃಷ್ಟಿಗಳು ನಿಮ್ಮ ಮೇಲೆ ಬಿದ್ದು ಪರಿಣಾಮವಂದ ಪರಿಣಾಮದಿಂದ ಏನಾಗುತ್ತೆ, ನಿಮಗೆ ಭಾಳಷ್ಟು ಕೇಡನ್ನು ಬಯಸುವಂಥ ವ್ಯಕ್ತಿಗಳು ನಿಮ್ಮ ಸುತ್ತಲೂ ಹುಟ್ಟಿಕೊಳ್ಳುವಂಥ ಸಾಧ್ಯತೆ ಕೂಡ ಇದೆ. ಓಕೆನಾ? ಇನ್ನು ವಿಶೇಷವಾಗಿ ನೋಡೋದ್ರೆ ನಿಮ್ಮ ಮನಸ್ಸು ಕೂಡ ಅಷ್ಟೇ, ಅವ್ರು ಆಡ್ದಂಗೆ ನೀವು ಆಡ್ತಾ ಹೋಗ್ತೀರಾ, ಅವ್ರು ಕುಣ್ದಂಗೆ ಕುಣಿತಾ ಹೋಗ್ತೀರಾ ಈ ತಿಂಗಳಿನಲ್ಲಿ. ಯಾಕೆಂದರೆ ಆ ರೀತಿಯಾದಂಥ ಸಮಸ್ಯೆ, ಆ ರೀತಿಯಾದಂಥ ಒಂದು ಪರಿಸ್ಥಿತಿಯನ್ನು ಉಂಟು ಮಾಡುವಂಥ ಸಾಧ್ಯತೆಯು ಕೂಡ ಇದೆ. ಒಬ್ಬ ವ್ಯಕ್ತಿ ಒಂದು ತಪ್ಪನ್ನು ಮಾಡಬೇಕಾದ್ರೂ ಕೂಡ ಅಷ್ಟೇ, ಆ ಆತನ ಒಂದು ಪರಿಸ್ಥಿತಿಯಿಂದ ಮಾಡಬೇಕಾಗತ್ತೆ ಹೊರತು ಸ್ವ ಮನಸ್ಸಿನಿಂದ ತಪ್ಪುಗಳನ್ನು ಮಾಡೋದಿಲ್ಲ. ಹಾಗೆ ಕಟಕ ರಾಶಿಯವರಿಗೆ ನಿಮ್ಮ ಹಿತಶತ್ರುಗಳು ನಿಮ್ಮನ್ನು ಆಡಿಸ್ಲಿಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಹಾಗಾಗಿ ನೀವು ಅದಕ್ಕೆ ಆಡಲಿಕ್ಕೆ ಹೋಗಬಾರ್ದು. ನೀವು ಆಡಲಿಕ್ಕೆ ಹೋದರೆ ನಿಮ್ಮನ್ನು ಬಹಳಷ್ಟು ಆಟ ಆಡಿಸುವಂಥ ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಓಕೆನಾ? ನಿಮ್ಮ ಮನಸ್ಸು ಎಲ್ಲವೂ ಕೂಡ ಸ್ತಬ್ಧವಾಗುವಂಥ ಸಾಧ್ಯತೆ ಕೂಡ ಇದೆ. ಇದೆಲ್ಲ ತಿಂಗಳ ಪ್ರಾರಂಭದಲ್ಲಿ ಮತ್ತು ತಿಂಗಳ ಮಧ್ಯದವರೆಗೂ ಇದು ಕೂಡ ಇರ್ತದೆ. ಆಯಿತಾ? ಅಂಜನದ ಭವಿಷ್ಯದ ಮೂಲಕ ನಾವು ನೋಡಿದಾಗ ಮತ್ತೆ ಇನ್ನೊಂದೇನಪ್ಪ ಅಂತ ಏನು ಹೇಳ್ತಾ ಇದೆ ಅಂದರೆ, ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಯಾವುದೇ ರೀತಿಯಾದಂಥ ಆರ್ಥಿಕ ಬಲ ಅನ್ನೋದು ತುಂಬ ಚೆನ್ನಾಗಿರ್ತದೆ. ಹಾಗಾಗಿ ಆರ್ಥಿಕವಾದಂಥ ಬಲ ನಿಮಗೆ ಚೆನ್ನಾಗಿರೋದ್ರಿಂದ ಒಂದಷ್ಟು ರೀತಿಯಲ್ಲಿ ನಿಮಗೆ ತೊಂದರೆಗಳು ಕೂಡ ಬರುವುದಿಲ್ಲ. ಓಕೆನಾ? ಮತ್ತು ವಿಶೇಷವಾಗಿ ನೀವು ಹಿಡಿದಿರ್ತಕ್ಕಂಥ ಒಂದು ಕೆಲಸವನ್ನು ಪೂರ್ಣ ರೂಪದಲ್ಲಿ ಮಾಡಬೇಕು. ಅದನ್ನು ಪೂರ್ಣ ರೂಪದಲ್ಲಿ ಮಾಡೇ ಮಾಡ್ತೀರಾ. ಎಷ್ಟೇ ಕಷ್ಟಗಳು ಬಂದರೂ ಕೂಡ, ಎಷ್ಟೇ ನಷ್ಟಗಳಾದರೂ ಕೂಡ, ವ್ಯಾಪಾರ, ಉದ್ಯಮ, ವ್ಯವಹಾರದಲ್ಲಿ ಒಂದು ರೂಪ್ ನೂರು ರೂಪಾಯಿ ಲಾಭ ಇದೆ ಅಂತ ಹೇಳಿದ್ರೆ ಅದರಲ್ಲಿ ಒಂದು ಇಪ್ಪತ್ತು ರೂಪಾಯಿ ನಷ್ಟವಾದರೂ ಕೂಡ ಅದನ್ನು ನೀವು ಅದನ್ನು ನೀವು ಗೆಲುವನ್ನು ಕಾಣಲಿಕ್ಕೆ ಪ್ರಯತ್ನವನ್ನು ಪಡ್ತೀರಾ. ಯಾಕೆಂದರೆ ತಿಂಗಳ ತಿಂಗಳಿನಲ್ಲಿ ಎರಡು ವಾರ ಬಹಳ ಕಷ್ಟ ಆಗ್ಬೋದು ಅಷ್ಟೇ. ಆಯಿತಾ?
ಮೂರು ಮತ್ತು ನಾಲ್ಕನೇ ವಾರ ಬಹಳಷ್ಟು ಅದೃಷ್ಟ ಫಲ. ನೀವೇನು ಆ ಶ್ರಮವನ್ನು ಪಟ್ಟಿರ್ತೀರಲ್ಲ, ಆ ಶ್ರಮಕ್ಕೆ ತಕ್ಕಂಥ ಒಂದು ಒಳ್ಳೆಯ ಪ್ರತಿಫಲ ಅನ್ನೋದು ನಿಮಗೆ ಸಿಗುತ್ತೆ. ಅದರಲ್ಲೂ ಕೂಡ ವಿಶೇಷವಾಗಿ ಜವಳಿ ಉದ್ಯಮವನ್ನು ಮಾಡೋರಿಗೆ ವಿಶೇಷವಾದಂಥ ಲಾಭವನ್ನು ನೀವು ಕಾಣುತ್ತೀರಾ. ಮತ್ತು ಈ ಫೈನಾನ್ಷಿಯಲ್ ಸೆಕ್ಟರ್ನಲ್ಲಿ ಇರ್ತಕ್ಕಂಥವರಿಗೆ ವಿಶೇಷವಾದಂಥ ಲಾಭ ಹಾಗೂ ವ್ಯಾಪಾರದಲ್ಲಿ ಏಳಿಗೆಯನ್ನು ನೀವು ಕಾಣುವಂಥ ಸಾಧ್ಯತೆ ಇದೆ. ಮತ್ತು ಮತ್ತು ವಿಶೇಷವಾಗಿ ನೋಡೋದಾದರೆ ಇನ್ನು ಕುಟುಂಬದಲ್ಲಿ ಕೂಡ ಅಷ್ಟೇ ಸ್ವಲ್ಪ ಸಣ್ಣ ಪುಟ್ಟ ರೀತಿಯಾದಂಥ ಕಲಹಗಳು ಉಂಟಾಗುವಂಥ ಸಾಧ್ಯತೆ ಇದೆ. ಮತ್ತು ನಿಮ್ಮ ಮಕ್ಕಳ ಆರೋಗ್ಯದಲ್ಲಿ ಒಂದಷ್ಟು ರೀತಿಯಲ್ಲಿ ಸ್ವಲ್ಪ ಕಷ್ಟಗಳು ಬರುವಂಥ ಸಾಧ್ಯತೆಯು ಕೂಡ ಇದೆ. ಗುರುಗಳೇ, ಏನು ಬರೀ ಹೆದರಿಸ್ತಾ ಇದ್ದೀರಂತ ನೀವು ಪ್ರಶ್ನೆಗಳನ್ನು ಕೇಳ್ತೀರಾ, ಆದರೆ ಆ ಸಮಯ ಆ ಸಂದರ್ಭ ಆ ಥರ ಇದೆ. ಹಾಗಾಗಿ ಅದಕ್ಕೆಲ್ಲ ಒಂದು ಪರಿಹಾರಗಳನ್ನು ನಾನು ತಿಳಿಸ್ಕೊಡ್ತೀನಿ, ಓಕೆನಾ? ನಿಮ್ಮ ಮಕ್ಕಳು ಸ್ವಲ್ಪ ಆರೋಗ್ಯದ ಬಾಧೆಗಳು ಬರಬಹುದು ಅಥವಾ ಪತ್ನಿಯೊಟ್ಟಿಗೆ ಸ್ವಲ್ಪ ಕಲಹ ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ವಿಶೇಷವಾಗಿ ನೋಡೋದಾದರೆ ನಿಮ್ಮ ಕೆಲಸ ಸ್ಥಾನದಲ್ಲಿ ನಿಮಗೆ ಒಳ್ಳೆ ಗೌರವ ಪ್ರಾಪ್ತಿಯು ಕೂಡ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ನಿಮ್ಮ ನಿಮ್ಮ ಆರೋಗ್ಯದ ಸ್ಥಿತಿಯು ಕೂಡ ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ಆರೋಗ್ಯದ ಸ್ಥಿತಿ ಅಂತೂ ತುಂಬ ಚೆನ್ನಾಗಿರ್ತದೆ. ಆರೋಗ್ಯದ ಯಾವುದೇ ಬಾಧೆಗಳು ಕೂಡ ಬರುವುದಿಲ್ಲ, ಓಕೆನಾ? ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂತಹ ಬಾಧೆಗಳು ಇಲ್ಲ. ಮತ್ತು ವಿಶೇಷವಾಗಿ ನೋಡೋದಾದರೆ ನಿಮ್ಮ ಪ್ರೇಯಸಿಯೊಟ್ಟಿಗೆ, ನಿಮ್ಮ ಸಂಗಾತಿಯೊಟ್ಟಿಗೆ ಬಹಳಷ್ಟು ಲವಲವಿಕೆಯಿಂದ ಖುಷಿಯಿಂದನೂ ಕೂಡ ಇರ್ತೀರಾ. ಬಟ್ ಸಮಸ್ಯೆ ಏನಪ್ಪ ಅಂತ ಹೇಳಿದ್ರೆ ಶತ್ರುಗಳ ಹಿತದೃಷ್ಟಿ ಹೆಚ್ಚಾಗಿರ್ತಕ್ಕಂಥದ್ದು, ನಿಮ್ಮ ಉದ್ಯೋಗಕ್ಕೆ ಬಹಳಷ್ಟು ತಡೆಗಳು ಮಾಡುವಂತಹ ಸಾಧ್ಯತೆ ಇದೆ. ಹಾಗಾಗಿ ನಿಮಗೆ ಒಂದಷ್ಟು ರೀತಿಯಲ್ಲಿ ಕಷ್ಟಗಳನ್ನು ಮಾಡಬೇಕು ಅನ್ನೋದು ಇರ್ತಾರೆ. ಅಥವಾ ನೀವು ಮನೆ ಕಟ್ತಾ ಇದ್ರೂ ಕೂಡ ಅಷ್ಟೇ, ನಿಮ್ಮ ಸುತ್ತಮುತ್ತಲೂ ನಿಮಗೆ ಬಹಳಷ್ಟು ತೊಂದರೆಗಳನ್ನು ಮಾಡುವಂಥ ಹುಟ್ಟಿಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ, ಓಕೆನಾ? ಇಷ್ಟು ಈ ಒಂದು ಫಲ. ಇದಕ್ಕೆಲ್ಲ ಗುರುಗಳೇ ತಡೆ ಆಗ್ತಾ ಇದೆ, ಕಷ್ಟ ಇದೆ, ಇದಕ್ಕೊಂದು ಪರಿಹಾರ ಏನು ಹೇ ಏನಪ್ಪ ಅಂತ ಹೇಳಿದ್ರೆ ಆದಷ್ಟು ಪ್ರತ್ಯಂಗಿರಾ ದೇವಿಯನ್ನು ಆರಾಧನೆಯನ್ನು ಮಾಡಬೇಕು. ಅಥವಾ ನಿಮ್ಮ ಮನೆಯಲ್ಲಿ ಒಂದು ಚಿಕ್ಕದಾಗಿ ಒಂದು ಪ್ರತ್ಯಂಗಿರಾ ದೇವಿಯ ಪೂಜೆಯನ್ನು, ಪ್ರತ್ಯಂಗಿರ ದೇವಿಯ ಫೋಟೋವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಿದರೂ ಕೂಡ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ದೂರವಾಗುತ್ತೆ. ಮತ್ತು ತುಪ್ಪದಿಂದ ದೀಪವನ್ನು ಹಚ್ಚೋದ್ರಿಂದ ನಿಮಗೆ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ದೂರವಾಗುತ್ತೆ. ಅಥವಾ ಬೇವಿನ ಎಣ್ಣೆಯಲ್ಲಿ, ವಿಶೇಷವಾಗಿ ಬೇವಿನ ಎಣ್ಣೆಯಲ್ಲಿ ದುರ್ಗೆಯರಿಗೆ, ವಿಶೇಷವಾಗಿ ದುರ್ಗೆ ಒಂದು ಹೆಣ್ಣು ದೇವತೆಗೆ ಬೇವಿನ ಎಣ್ಣೆಯಲ್ಲಿ ನೀವು ಆ ದೇವರಿಗೆ ದೀಪವನ್ನು ಹಚ್ಚಿದರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ದೂರವಾಗುತ್ತೆ. ಇಷ್ಟು ಕರ್ಕಾಟಕ ರಾಶಿಯ ಒಂದು ಡಿಸೆಂಬರ್ ತಿಂಗಳ ಒಂದು ಫಲಾನುಫಲಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ಓಂ ನಮೋ ದುರ್ಗಾದೇವಿಯೈ ನಮಃ ಅಂತ ಕಾಮೆಂಟ್ ಮಾಡಿ.